ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೋಡಿ ಫ್ರೆಂಡ್ಸ್, ಇವತ್ತು ನಾನು ಕ್ರಾಸ್ ಪಟ್ಟಿನ ಸ್ಟಿಚಿಂಗ್ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ನಾನು ಹೋದ ವಿಡಿಯೋದಲ್ಲಿ ಕಪ್ಸ್ನ ಯಾವ ರೀತಿ ಹಿಡಿಯೋದು ಅಂತ ಹೇಳ್ಕೊಟ್ಟೆ. ಇವತ್ತು ಅದೇ ಬ್ಲೌಸ್ ಪೀಸ್ಗೆ ಕ್ರಾಸ್ ಪಟ್ಟಿನ ಯಾವ ರೀತಿ ಸ್ಟಿಚಿಂಗ್ ಮಾಡಬೇಕು ಅಂತ ಹೇಳ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಕ್ರಾಸ್ ಪಟ್ಟಿ ಸ್ಟಿಚಿಂಗ್ಗೆ ಲೈನಿಂಗು 4 ಪೀಸ್ ಬೇಕಾಗುತ್ತೆ. ಅದಕ್ಕೆ ನೋಡಿ ನಾನು ಎಕ್ಸ್ಟ್ರಾ ಬ್ಲೌಸ್ ಕಟ್ಟಿಂಗಲ್ಲೇ 2 ಪೀಸ್ ಬಂದಿರುತ್ತೆ, ಮತ್ತು ಎಕ್ಸ್ಟ್ರಾ ಪೀಸ್ ಎರಡು ಕ್ರಾಸ್ ಪಟ್ಟಿನ ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಇದು ಮೇನ್ ಫ್ಯಾಬ್ರಿಕ್ಕು. ಇದನ್ನು ನಾನು ಯಾವ ರೀತಿ ಜೋಡಿಸ್ಕೊತಾ ಇದ್ದೀನಿ ಅಂತ ನೋಡಿ ಫ್ರೆಂಡ್ಸ್. ಮೇನ್ ಫ್ಯಾಬ್ರಿಕ್ಕು ಮತ್ತು ಬ್ಲೌಸು ಸ್ಟಿಚಿಂಗ್ ಆಗಿರೋ ಬ್ಲೌಸು ಸೀದಾ ಸೀದಾ ಇಟ್ಕೊಳ್ಳಿ. ಮತ್ತು ನಾವು ಏನು ಲೈನಿಂಗ್ ಪೀಸ್ ಕಟ್ ಮಾಡ್ಕೊಂಡಿದ್ದೀವಿ ಅದನ್ನು ಡಬಲ್ಲಾಗಿ ಈ ರೀತಿ ನೋಡಿ, ಈ ರೀತಿ ಜೋಡಿಸ್ಕೊಳ್ಳಿ. ಈ ರೀತಿ ಜೋಡಿಸ್ಕೊಂಡು ಸ್ವಲ್ಪ ಒಂದು 1/4 ಇಂಚು ಸ್ಟಿಚಿಂಗ್ ಮಾಡ್ಕೊಳ್ಳಿ. ಈ ಥರ ಸ್ಟಿಚಿಂಗ್ ಮಾಡಿಕೊಂಡು ಲೈನಿಂಗ್ ಪೀಸು ಮತ್ತು ಫ್ಯಾಬ್ರಿಕ್ಕು ನಾವು ಏನು ಕಟ್ ಮಾಡಿದ್ದೀವಿ ಫ್ಯಾಬ್ರಿಕ್ ಪೀಸು ಮತ್ತು ಲೈನಿಂಗು 2-3 ಪೀಸನ್ನು ಈ ರೀತಿ ಸಮವಾಗಿ ಜೋಡಿಸ್ಕೊಂಡು ಈ ರೀತಿ ಸ್ಟಿಚಿಂಗ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ನಾವು ಕಪ್ಸ್ ಹಿಡ್ದಿದ್ವಲ್ಲ ಅದ್ರದ್ದು ಕೂಳೆ ಅಂತೀವಿ, ಇದನ್ನು ಮಡ್ಚ್ಕೋಬೇಕು. ಇಲ್ಲಾಂದರೆ ಬ್ಲೌಸು ಎಳ್ದಂಗಾಗುತ್ತೆ. ಫೋಲ್ಡಿಂಗ್ ಮಾಡಿಕೊಂಡು ನೋಡಿ ಈ ರೀತಿ 3 ಲೈನಿಂಗು ಮತ್ತು ಬ್ಲೌಸ್ ಪೀಸ್ ಏನಿದೆ, ಬ್ಲೌಸ್ ಸ್ಟಿಚಿಂಗ್ ಆಗಿರೋ ಬ್ಲೌಸು ಅದನ್ನು 4 ಪೀಸನ್ನು ಈ ರೀತಿ ಒಂದೇ ಸಮ ಜೋಡಿಸ್ಕೊಂಡು ಈ ರೀತಿ ಸ್ಟಿಚಿಂಗ್ ಮಾಡ್ಕೊಳ್ಳಿ. ನೋಡಿ, ಸ್ಟಿಚಿಂಗ್ ಆದಮೇಲೆ ನೋಡಿ ಈ ರೀತಿ ಒಂದು ಪೀಸು ನಮ್ಮ ಕಡೆ, ಇನ್ನು 2 ಪೀಸು ಆಪೋಸಿಟ್ ಇಟ್ಕೊಂಡು ಈ ರೀತಿ ಫೋಲ್ಡ್ ಮಾಡಿಕೊಂಡು ಈ ರೀತಿ ಒಂದು ಸ್ಟಿಚಿಂಗ್ ಕೊಡಿ. ನೋಡಿ ಫ್ರೆಂಡ್ಸ್, ಮೂರು ಪೀಸ್ ಏನಿದೆ ಇದನ್ನು ಒಂದೇ ಸಮ ನೀಟಾಗಿ ಈ ರೀತಿ ಸ್ಟಿಚಿಂಗ್ ಹಾಕ್ಕೊಳ್ಳಿ. ಹಾಗೆ ಮತ್ತೆ ಇನ್ನೊಂದು ಪೀಸ್ ತೋರಿಸ್ತಾ ಇದ್ದೀನಿ ನೋಡಿ. ನಾವು ಸ್ಟಿಚಿಂಗ್ ಮಾಡಿರ್ತಕ್ಕಂಥ ಬ್ಲೌಸು ಮತ್ತು ಮೇನ್ ಫ್ಯಾಬ್ರಿಕ್ ಬ್ಲೌಸು ಎರಡೂ ಸೀದಾ ಸೀದಾ ಇಟ್ಕೊಳ್ಳಿ. ಮತ್ತು ಒಂದು ಆಪೋಸಿಟು ಆದಂಗೆ ಈ ರೀತಿ ಲೈನಿಂಗ್ ಪೀಸ್ನ ಈ ರೀತಿ ಸ್ಟಿಚಿಂಗ್ ಮಾಡ್ಕೊಳ್ಳಿ. 1/4 ಇಂಚು ಸ್ಟಿಚಿಂಗ್ ಮಾಡಿಕೊಂಡು ನೋಡಿ, ಬ್ಲೌಸು ಸ್ಟಿಚಿಂಗ್ ಆಗಿದೆಯಲ್ಲ ಅದಕ್ಕೆ ಈ 3 ಪೀಸನ್ನು ಈ ರೀತಿ ಅಟ್ಯಾಚ್ ಮಾಡ್ಕೊಳ್ಳಿ. ಮತ್ತು ಕಪ್ಸ್ ಹಿಡ್ದಿದ್ವಲ್ಲ ಅದರದ್ದು ಕೂಳೆ ಈ ರೀತಿ ಇದೆಯಲ್ಲ ಇದನ್ನು ಮಡ್ಚ್ಕೊಂಡು ಈ ರೀತಿ ಒಂದೇ ಸಮವಾಗಿ ಈ ರೀತಿ ನೋಡಿ ಜೋಡಿಸ್ಕೊಂಡು ನೀಟಾಗಿ ಬರಬೇಕು. ಅದೇ ರೀತಿ ಸ್ಟಿಚಿಂಗ್ ಮಾಡ್ಕೋತಾ ಬನ್ನಿ. ಮತ್ತು ಇದನ್ನು ಮಡ್ಚ್ಕೊಂಡು ನೋಡಿ, ಒಂದು ಪೀಸು ನಮ್ಮ ಕಡೆ ಇರಬೇಕು, 2 ಪೀಸು ಆಪೋಸಿಟಾಗಿ ಈ ರೀತಿ ಮಡ್ಚ್ಕೊಂಡು ಈ ರೀತಿ ಸಮವಾಗಿ ಜೋಡಿಸ್ಕೊಂಡು ನೋಡಿ ಒಂದೇ ಸಮವಾಗಿ ಈ ರೀತಿ ಸ್ಟಿಚಿಂಗ್ ಹಾಕ್ಕೊಳ್ಳಿ.
ಈ ರೀತಿ ಸ್ಟಿಚಿಂಗ್ ಹಾಕ್ಕೊಂಡ್ಮೇಲೆ ನೋಡಿ, ಎರಡು ಪೀಸನ್ನು ಈ ರೀತಿ ಸಮವಾಗಿ ಇಟ್ಕೊಂಡು ಒಂದೇ ಸಮ ಇದೆ ಅಂತ ನೋಡ್ಕೊಳ್ಳಿ. ಇಲ್ಲಾಂದರೆ ಬ್ಲೌಸು ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಜಾಸ್ತಿ ಕಡಿಮೆ ಜಾಸ್ತಿ ಅಂತ ಬರುತ್ತೆ. ನೋಡಿ, ಈ ರೀತಿ ಫೋಲ್ಡಿಂಗ್ ಮಾಡಿಕೊಂಡು ಎಕ್ಸ್ಟ್ರಾ ಇರೋದನ್ನು ಈ ರೀತಿ ತೆಗೆದುಬಿಡಿ. ಮತ್ತು ಮೇಲಿಂದ ಒಂದು ಈ ರೀತಿ ಸ್ಟಿಚಿಂಗ್ ಕೊಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್, ಹಾಗೆ ಒಂದು ಲೈಕ್ ಕೊಡಿ. ನೋಡಿ ಫ್ರೆಂಡ್ಸ್, ಎರಡು ಸೈಡು ಈ ರೀತಿ ಸ್ಟಿಚಿಂಗ್ ಮಾಡ್ಕೊಳ್ಳಿ. ನೀಟಾಗಿ ಕ್ರಾಸ್ ಪಟ್ಟಿ ಅನ್ನೋದು ನೀಟಾಗಿ ಕೂರುತ್ತೆ. ಪುನಃ ಈ ರೀತಿ ಒಂದು ಸ್ಟಿಚಿಂಗ್ ಕೊಡಿ, ತುಂಬ ನೀಟಾಗಿ ಕಾಣಿಸುತ್ತೆ, ಹಾಗೆ ಕರೆಕ್ಟಾಗಿ ಬರುತ್ತೆ. ಹಾಗೆ ಮತ್ತು ಇನ್ನೊಂದು ಪೀಸನ್ನು ಕೂಡ ಅದೇ ರೀತಿ ಈ ರೀತಿ ಒಳಗಡೆಯಿಂದ ಫೋಲ್ಡಿಂಗ್ ಮಾಡಿಕೊಂಡು ಈ ರೀತಿ ಎಕ್ಸ್ಟ್ರಾ ಇರೋದನ್ನು ತೆಗೆದುಬಿಡಿ. ತೆಗೆದುಬಿಟ್ಟು ಮೇಲ್ಗಡೆಯಿಂದ ಒಂದು ಸ್ಟಿಚಿಂಗ್ ಕೊಡಿ ಫ್ರೆಂಡ್ಸ್. ನೋಡಿ, ನಾನು ಕ್ರಾಸ್ ಪಟ್ಟಿನ ಈ ರೀತಿಯಾಗಿ ಸ್ಟಿಚ್ ಮಾಡ್ಕೊಳ್ತೀನಿ. ನೋಡಿ ಯಾವ ರೀತಿ ಬಂದಿದೆ ಅಂತ. ನಾನು ಸಪ್ರೇಟ್ ಸಪ್ರೇಟು ಸ್ಟಿಚಿಂಗ್ ಮಾಡೋ ಫ್ರೆಂಡ್ಸ್. ನಾವು ಏನು ಮೇನ್ ಫ್ಯಾಬ್ರಿಕ್ ಇದೆ ಬ್ಲೌಸ್ದು ಮತ್ತು ಲೈನಿಂಗ್ ಪೀಸ್ಗಳು ಮೂರನ್ನು ಕೂಡ ಸಮವಾಗಿ ಅಟ್ಯಾಚ್ ಮಾಡಿಕೊಂಡು ನಾನು ಸ್ಟಿಚಿಂಗ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಈಗ ಎರಡು ಪೀಸು ಕೂಡ ಒಂದೇ ಸಮ ಬಂದಿದೆ.